ಸರಿಯಾಗಿ ಕೆಲಸ ಮಾಡ್ರ ಮಾರಯ್ಯ, ಸರಿಯಾಗಿ ಮಾಡ್ರೋ. ಯಾಕ್ರೋ ಯಾವಾಗ್ಲೂ ಕೆಲಸ ಮಾಡಕ್ ಹಿಂಗೆ ಆಡ್ತೀರಲ್ರೋ? ಸಂಬಳ ಕೊಡಕಲ್ವೇನ್ರೋ ನಿಮ್ಗೆ? ಕೂಲಿ ಕೊಡಕಲ್ವೇನ್ರೋ? ಯಾಕ್ರೋ? ಹಲೋ ಫ್ರೆಂಡ್ಸ್, ಹಾಯ್. ನಾನಿವತ್ತು ನನ್ನ ಪರಿಚಯ ಮಾಡ್ಕೋತಿದ್ದೀನಿ. ನಾನು ಊರಿನ ಗೌಡ್ರು. ನಾನು ಈ ಪಾತ್ರದಲ್ಲಿ ಒಂದು ಭಾಗವಹಿಸ್ತಾ ಇದ್ದೀನಿ ಅಷ್ಟೇ. ನೋಡಿ ಫ್ರೆಂಡ್ಸ್, ನಾವೇನು ಕೂಲಿ ಕೊಡಕ್ಕಲ್ವಾ? ಕೆಲಸನೇ ಮಾಡಕ್ಕಲ್ಲ ಅಂತಾರೆ. ಅದೇ ಗುತ್ತಿಗೆ ಕೊಟ್ರೆ ಪಟ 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 ಅಂತ ಮಾಡ್ಬಿಡ್ತಾರೆ. ಕೂಲಿ ಅಂದ್ರೆ ಅಯ್ಯೋ ಅಲ್ಲೊಂದ್ ಹೆಜ್ಜೆ ಇಲ್ಲೊಂದ್ ಹೆಜ್ಜೆ ಹಾಕೊಂಡು ಹೆಂಗಿದ್ರು ದುಡ್ಡು ಕೊಡ್ತಾರೆ ಬಿಡು ಅಂತ ತಿರುಗ್ತಾರೆ. ನಿಮ್ ಕಡೆ ನಿಂಗೆ ಮಾಡ್ತಾರ? ನಮ್ ಕಡೆ ಯಾವಾಗ್ಲೂ ಹಿಂಗೆ ಕಂತಗಿ. ಈ ಶಾಂತಕ್ಕೆ ಯಾಕೆ ಹಿಂಗ್ ಬರ ಬರ್ನ ಓಡ್ ಬತ್ತಾವಳೆ? ಯಾಕೆ ಹಿಂಗ್ ಓಡ್ ಬತ್ತಾವಳೆ? ನಿಲ್ಲು ಶಾಂತಕ್ಕ, ನಿಲ್ಲು. ಯಾಕೆ ಹಿಂಗ್ ಓಡ್ತಾ ಇದೀಯಾ? ಎಲ್ಲಿಗೆ ಹೋಯ್ತಾ ಇದೀಯಾ? ಯಾಕೆ ಹಿಂಗ್ ಓಡ್ತಾ ಇದೀಯಾ?
ಅಯ್ಯೋ ಗೌಡ್ರೆ, ಎಲ್ಗೂ ಹೋಯ್ತಿಲ್ಲ, ನಾನು ನಿಮ್ ನೋಡೋಣ ಅಂತಾನೆ ಬಂದೆ ಗೌಡ್ರೆ.
ನನ್ ನೋಡಕ್ ಯಾಕೆ ಹಿಂಗ್ ಓಡ್ ಬಂದೆ ಶಾಂತಕ್ಕ? ನಿಧಾನಕ್ಕೆ ಬರ್ಬೋದಾಯ್ತಲ್ಲ.
ಅಯ್ಯೋ ಗೌಡ್ರೆ, ಅರ್ಜೆಂಟಿನ ವಿಷಯ, ಅದಕ್ಕೆ ಹಿಂಗ್ ಓಡ್ ಬಂದ್ಬಿಟ್ಟೆ ಕಣ್ ಗೌಡ್ರೆ.
ಏನ್ ಶಾಂತಕ್ಕ ಅದು ಅರ್ಜೆಂಟಿನ ವಿಷಯ?
ಗೌಡ್ರೆ, ನೀವು ಅವತ್ತು ಹೇಳಿದ್ರಲ್ಲ ನನ್ನ ಮಗನಿಗೆ ನಿಮ್ ಮಗಳ ತಕತೀನಿ ತನ್ಕತೀನಿ ಅಂತ, ಏನ್ ಮಾಡಿದ್ರಿ ಗೌಡ್ರೆ? ಯಾವಾಗ ಮಾಡ್ಕೊಳ್ಳೋದು?
ನಾನ್ ಹಂಗಂದ್ರೆ ಆಗ್ಬಿಡ್ತದ ಶಾಂತ? ಹಾ, ನಾನು ಹಂಗ ಆಗ್ಬಿಡ್ದ ಹೇಳಿದ್ರೆ ಆಗ್ಬಿಡ್ತದ? ನನ್ನ ಮಗನ್ ಕೇಳಬೇಕು. ಹಾ, ನನ್ನ ಮಗನ್ ಕೇಳಿ ಅವನೇನಂತಾನೆ ಅಂತ ಕೇಳಬೇಕು.
ಗೌಡ್ರೆ, ಹಂಗಾರೆ ಮಾಡ್ಕೊಳಕ್ಕಲ್ವಾ?
ಮಾಡ್ಕೆತೀವಿ ಕಣ್ ಶಾಂತಕ್ಕ, ಮಾಡ್ಕೆತೀವಿ. ನನ್ನ ಮಗನ್ನ ಕೇಳಿ ಸಾಸರ ಪಾಸರ ಎಲ್ಲ ಹಂಗೆ ಕೇಳಬಾರ್ದ? ಯಾವಾಗ ಮಾಡ್ಕೊಳ್ಳಂದ್ರೆ ಇಷ್ಟು ಬೇಗ ಇಟ್ಕೊಳಕಾಯ್ತದ? ಇರೋ ಒಂದು ಇನ್ನೊಂದು ಅಂತೂ ಆರು ತಿಂಗಳು ಒಂದು ವರ್ಷ ಅಲ್ಲಿ.
ಇಲ್ಲ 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 ಇಲ್ಲ, ಒಂದು ಆರು ತಿಂಗಳು ವರ್ಷದವರೆಗೆ ಕಾಯ್ಕಕ್ಕಲ್ಲ ಕಣ್ ಗೌಡ್ರೆ. ಮಾಡ್ಕೊಳ್ಳಿ ಬೇಗ, ಒಂದ್ ಮೂರ್ ತಿಂಗಳು ಮಾಡಿ ಮುಗ್ಸೋಣ ತಗಿ.
ಯಾಕೆ ಶಾಂತಕ್ಕ ಈಗ ಸಡನ್ನಾಗಿ ಹಿಂಗೆ ಮಾತಾಡ್ತಾ ಇದೀಯಾ? ಯಾಕೆ, ಏನಾಯ್ತು?
ಅಯ್ಯೋ ಗೌಡ್ರೆ, ನಿನ್ನೆ ಇದ್ದಿದ್ ಮಕ್ಳು ಇವತ್ತಿಲ್ಲ, ಇವತ್ತಿದ್ದಿದ್ ಮಕ್ಳು ನಾಳೆಕಿಲ್ಲ, ಓಡ್ ಹೋಯ್ತಾ ಕೂತವೆ. ಹಾ, ಅದಕ್ಕೆ ನಾವು ಹಿಂಗೆ ಬಿಟ್ಕೊಂಡ್ ಕುತ್ಕೊಂಡ್ರಾಯ್ತದ? ಮಾಡೋಣ ಬೇಗ ಬೇಗ.
ಅಕ್ಕು ಇಟ್ಕೊಂಡು ತಂಗಿ ಮದುವೆ ಮಾಡಿದ್ರೆ ಏನಂತಾರೆ? ಅವಳು ಮಾಡು, ಆಮೇಲೆ ನೋಡೋಣ.
ಅಯ್ಯೋ, ಅವಳನ್ನ ಮಾಡಕೈತೆ ತಗೊಳ್ಳಿ ಗೌಡ್ರೆ, ಏನ್ ಮಾಡಕ್ಕಲ್ಲ ಅಂತ ಹೇಳಿದೀವ? ಅವಳನ್ನ ಹಂಗೆ ಬಿಟ್ಬಿಡ್ತೀವ? ಮಾಡೋಣ ಒಂದಿನ, ಇವ್ಳ್ದೆಲ್ಲ ಮುಗಿಸ್ಬಿಟ್ಟು ಅವಳನ್ನ ಮಾಡೋಣ.
ಹಂಗಂದ್ರೆ ಆಯ್ತದ ಶಾಂತಕ್ಕ? ಅಕ್ಕನ್ ಬಿಟ್ಟು ಯಾರು ತಂಗಿ ಮಾಡ್ತಾರ? ಅಕ್ಕನ್ ಮಾಡು ತಂಗಿ, ನನ್ನ ಮಗನಿಗೆ ಮಾಡ್ಕೆ ತಿನ್ಕಂತೆ. ಅಕ್ಕನ್ ಮಾಡು, ನನ್ನ ಮಗನ್ ಒಂದು ಮಾತು ಕೇಳ್ತೀನಿ, ನನ್ನ ಹೆಂಡ್ತಿ ಒಂದು ಮಾತು ಕೇಳ್ತೀನಿ, ನೋಡೋಣ ಏನಂತಾರೆ ಅಂತ.
ಹಂಗಾರೆ ನಿಮ್ಗೆ ಮಾಡ್ಕೊಳ ಮನ್ಸಿಲ್ಲ ಗೌಡ್ರೆ, ಮಾಡ್ಕೊಳಕ್ಕಲ್ವಾ?
ಅಯ್ಯೋ ಶಾಂತಕ್ಕ, ಯಾಕೆ ಹಿಂಗ ಅಂತಿದ್ಯಾ ಶಾಂತಕ್ಕ? ಇಲ್ಲ ಶಾಂತಕ್ಕ, ನಿನ್ನ ಮಗಳನ್ನೇ ಮಾಡ್ಕೋತೀವಿ. ನನ್ನ ಮಗನ್ನ ನನ್ನ ಹೆಂಡ್ತಿನ ಕೇಳ್ಬಿಟ್ಟು ಅವರು ಅಂದ್ರೆ ನಿನ್ನ ಮಗಳನ್ನೇ ಮಾಡ್ಕೋತೀವಿ ಕನ್ನಡಿ. ಹ್ಞೂ, ನಿನ್ನ ಮಗಳನ್ನೇ ಮಾಡ್ಕೊಳ್ದೆ ಇನ್ನೆಲ್ಲಿ ಮಾಡ್ಕೊಳ್ಳೋಣ? ಮಾಡ್ಕೋತೀವಿ ಕನ್ನಡಿ. ಒಳ್ಳೆ ಹುಡುಗಿ ನಾವು ನೋಡಿಲ್ವಾ?
ಅಯ್ಯೋ ಗೌಡ್ರೆ, ನಿಮ್ ಮಗ ಲವ್ ಗಿವ್ ಅಂತ ಏನಾರ ಮಾಡವ್ನೆ ಹೆಂಗೆ?
ಥೂ, ತೆಗೆ ತೆಗೆ, ನನ್ನ ಮಗ ಅಂತ ಕೆಲಸಗಳನ್ನು ಮಾಡಕ್ಕಲ್ಲವ. ನೋಡಿ ನೋಡಿ ಮಾಡ್ಕೊಳ್ಳೋಣ, ನೋಡ್ಕೊಂಡು ಶಾಸ್ತ್ರ ಪಾಸ್ತ್ರ ಕೇಳ್ಕೊಂಡು ಒಂದು ಡೇಟ್ ಗುರ್ತಾಕ್ಸ್ಬಿಟ್ಟು ಮಾಡ್ಕೊಳ್ಳೋಣ ನಡಿ. ಮದುವೆ ಅಂದ್ರೆ ಆಡ ಆಟವಾ? ಎಲೆ ಮಾಡ್ಕೊಳ್ಳೋಣ ಅಂದ್ರೆ ಅದಕ್ಕೂ ಟೈಮ್ ತಗೋತೈತೆ ಕಣ್, ನಡಿಯವ.
ಮಾತ್ ಕೊಟ್ಟಿದ್ದೀರಿ ಗೌಡ್ರೆ, ನನ್ ಮಗಳು ಮಾಡ್ಕೊಳ್ಳಿಲ್ಲ ಅಂದ್ರೆ ನಾನ್ ಮಾತ್ರ ಸುಮ್ನೆ ಇರಕ್ಕಲ್ಲ. ಹ್ಮ್, ನೀವು ಮಾಡ್ಕೊಟ್ ಮಾತ್ ಕೊಟ್ಟಾಕ ನಂಗೆ ಮಾಡ್ಕೋಬೇಕಷ್ಟೇ.
ಸರಿ ಸರಿ ನಡಿ, ಮಾಡ್ಕೊಂಡ್ರೆ ಆಯ್ತದ ನಡಿ.
ಈ ಗೌಡಂಗೆ ಮಾಡ್ಕೊಳ್ಳೋ ಮನ್ಸೇ ಇಲ್ವಲ್ಲ, ಏನಾದ್ರೂ ಅಕ್ಷತ್ರ ಅಕ್ಷತ ಬುಟ್ಟಿಗೆ ಹಾಕಬಿಟ್ಲ ಗೌಡ್ರ? ಹಾ, ಅಕ್ಷತ ಏನಾರ ಬುಟ್ಟಿ ಗಿಟ್ಟಿಗೆ ಹಾಕಬಿಟ್ಲ ಹೆಂಗೆ? ಓ, ನಾನಂತೂ ಕಾಣೆ. ಅಕ್ಷತೆ ಏನ್ ಮಾಡೋಳು ಕಾಣಲ್ಲಪ್ಪ. ತೆಗಿಯ ತೆಗಿ, ಏನ್ ಮಾಡೋದು ಇವಾಗ? ನೋಡೋಣ ಏನ್ ಮಾಡ್ತಾರೆ ಅಂತ. ಮಾಡ್ಕೋತೀನಿ ಅಂತ ಮಾತು ಕೊಟ್ಟವ್ರಲ್ಲ, ನೋಡೋಣ ಮಾತು ಉಳಿಸ್ಕೋತಾರ ಮಾತು ಬಿಡ್ತಾರ ಅಂತ.
ಏನ್ ಬಡ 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 ಅಂತ ಬಡ್ಕೋತಾಳತ್ತಾಗೆ. ಏ ಮದ್ವೆ ಅಂದ್ರೆ ಏನು ಆಟ ಆಡ ಆಟ ಅನ್ಕೊಬಿಟ್ಟವಳೆ ಒಂದೇ ಗಳಿಗೆ ಮಾಡ್ಕೊಳಕ್ಕೆ. ಮಾಡ್ಕೋತೀವಿ ಅಂದ್ರೆ ಮಾಡಿ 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 ಮಾಡಿ, ಏನ್ ಇವತ್ತೇ ಮಾಡ್ಕೊ ಬರಕಾಯ್ತದ? ಲೋ ಚೆನ್ನ ಚೆನ್ನ, ಎಲ್ಲಿಗ್ಲ ಒಂಟೆ ಬರ್ಲೇಲಿ? ಓ ಏನ್ ಗೌಡ್ರೆ, ನೀವ್ ಈ ಕಡೆ ನಿಂತ್ಕೊಬಿಟ್ಟಿದ್ದೀರಿ, ಏನ್ ಸಮಾಚಾರ? ಏನು ಸುಮ್ಮನೆ ನಿಂತ್ಕೊಂಡೆ ಕಂಚನ. ಈ ಹಾಳು ಕೆಲ್ಸಕ್ಕೆ ಬಂದಿದ್ರಲ್ಲ ಅವ್ರು ಏನ್ ಸಣ್ಣ ಮಣ ಸಣ್ಣ ಮಣ ಅಂತಾರೆ, ಅದಕ್ಕೆ ಬೇಗ ಕೆಲಸ ಮಾಡ್ಲಿ ಅಂತ ಕಾಯ್ತಾ ಇದ್ದೆ ಅಷ್ಟೇ. ಹ್ಞೂ ನೀನ್ ಎಲ್ಗ್ ಹೊಂಟಲ್ಲ? ಇಲ್ಲವ ಅಲ್ಲಿ ತಕೊಯ್ತಿದ್ದೀನಿ ಕಣಣ್ಣ, ಇಲ್ಲವ ಅಲ್ಲಿ ತಕೊಯ್ತಿದ್ದೀನಿ ಕಣ್ಗೌಡ್ರೆ. ನೀನ್ ಹೆಂಡ್ತಿ ಈಗ ತಾನೇ ಬಂದಿದ್ಲು. ಏನಂತಣ, ಯಾಕೆ ಬಂದಿದ್ಲಣ್ಣ? ಅಯ್ಯೋ ಅದೇ ಒಂದಿನ ಯಾವಾಗ್ಲೋ ಒಂದಿನ ಹೇಳಿದ್ದೆ, ನನ್ನ ಮಗಂಗೆ ನಿನ್ನ ಮಗಳು ತಂದ್ಕೋತೀನಿ ಅಂತವ. ಅದ ಯಾವಾಗ ಮಾಡ್ಕೊಳ್ಳೋಣ ಅಂತ ಕೇಳಕ್ ಬಂದವಳು ಕಂಚನ. ಹ್ಞೂ ಯಾವಾಗ ಇದೇ ನಿತ್ತ ಅಜ್ಜಲೆ ಆಗ್ಬಿಡ್ತದೆ ಮದ್ವೆ ಅಂದ್ರೆ. ಯಾರನ್ನಂತಣ, ಯಾರ ಮದ್ವೆನಂತಣ? ಅದೇ ನಿನ್ ಚಿಕ್ಕ ಮಗಳು ಕಂಚನ, ಚಿಕ್ಕ ಮಗಳನ್ನ ಮಾಡ್ಕೊತೀನಿ ಅಂತ ಒಂದಿನ ಹೇಳಿದ್ದೆ, ಅದನ್ನೇ ಇಟ್ಕೊಬಿಟ್ಟವಳೆ, ಮಾಡ್ಕೊಳ್ಳಿ ಮಾಡ್ಕೊಳ್ಳಿ ಅಂತವ. ಅಯ್ಯೋ ಅದ್ ಹೆಂಗಾಯ್ತದಣ್ಣ, ಅವಳು ಆಡ್ತಾಳೆ, ಅಕ್ಕನ್ ಬಿಟ್ಟು ತಂಗಿ ಹೆಂಗ್ ಮಾಡಕ್ಕಾಯ್ತದಣ್ಣ? ಅಕ್ಕಂದ ಆಗ್ಲಿ ತಡಿ, ತಂಗಿ ಆಮೇಲೆ ನೋಡಕ್ಕಾಯ್ತದೆ. ಹಂಗ ಅಂದ್ರೆ ನಿನ್ ಎತ್ತಿ ಕೇಳ್ತಿರ್ವಲ್ಲಪ್ಪ, ನಿನ್ ಎತ್ತಿ ಮೊದ್ಲು ಮೊದ್ಲು ನನ್ನ ಮಗಳು ಮಾಡ್ಕೊಳ್ಳಿ, ಆಮೇಲೆ ಅವಳು ಮಾಡೋಣ ಅಂತ ಕೂತವಳೆ. ಅಯ್ಯೋ ಗೌಡ್ರೆ, ನೀವು ಅದಕ್ಕೀಗ ತಲೆ ಕೆಡಿಸ್ಕೊಬಿಡಿ, ಅಕ್ಕನ್ ಮಾಡ್ದೆ ನಾವೊಂದು ತಂಗಿ ಮಾಡಕ್ಕಲ್ಲ, ಅದೇನ್ ಕುಣ್ಕತ್ತಳ ಅವಳು ಕುಣ್ಕೊಳ್ಳಿ, ನೀವು ತಲೆ ಕೆಡಿಸ್ಕೊಬಿಡಿ, ನೀವು ಹೋಗಿ. ಸರಿ ಬಿಡಪ್ಪ ಆಯ್ತು, ನೀನು ಇಷ್ಟು ಹೇಳಿದ್ಮೇಲೆ ಇನ್ನೇನು, ಸರಿ ಬಿಡು ಆಯ್ತು.